ನಮಸ್ತೆ ವೀಕ್ಷಕರೇ, 2023 ಡಿಸೆಂಬರ್ ಈ ಒಂದು ಟೈಮಲ್ಲಿ ಯಾರೆಲ್ಲ ಗ್ಯಾಸ್ ಸಿಲಿಂಡರನ್ನು ಹೊಂದಿರ್ತಾರೆ ನೋಡಿ, ಅವರಿಗೆ eKYC ಮಾಡಬೇಕು ಅಂತ ಹೇಳಿ ಗೌರ್ಮೆಂಟ್ ಹೇಳಿತ್ತು. eKYC ಅಂತ ಹೇಳಿದರೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ನಿಮ್ಮ ಗ್ಯಾಸ್ ಸಿಲಿಂಡರ್ ಅಕೌಂಟಿಗೆ ಅಪ್ಡೇಟ್ ಮಾಡುವಂಥದ್ದು. ಈ ಒಂದು ಅಪ್ಡೇಟನ್ನು ಎಲ್ಲರೂ ಕೂಡ ಕಂಪಲ್ಸರಿಯಾಗಿ ಮಾಡಬೇಕು ಅಂತ ಹೇಳಿತ್ತು. ಆವಾಗ ಒಂದಷ್ಟು ಜನರು ಈ ಒಂದು ಅಪ್ಡೇಟನ್ನು ಮಾಡಿಕೊಂಡಿದ್ರು. ಇವಾಗ ನೋಡಿ, 2024 ಫೆಬ್ರವರಿ ಬಂದಿದೆ, ಆದರೂ ಕೂಡ ಸಾಕಷ್ಟು ಜನರು ಈ ಒಂದು ಅಪ್ಡೇಟನ್ನು ಮಾಡಿಕೊಂಡಿಲ್ಲ. ಹಾಗಾಗಿ ಗೌರ್ಮೆಂಟ್ ಏನು ಮಾಡಿದೆ ಅಂತ ಹೇಳಿದರೆ, ಇದಕ್ಕೆ ಲಾಸ್ಟ್ ಡೇಟನ್ನು ಕೂಡ ಅನೌನ್ಸ್ ಮಾಡಿದೆ. 2024 ಮಾರ್ಚ್ 31 ಈ ಒಂದು ಡೇಟಿನ ಒಳಗಡೆ ಎಲ್ಲರೂ ಕೂಡ ತಮ್ಮ ಒಂದು ಆಧಾರ್ ಕಾರ್ಡನ್ನು ಗ್ಯಾಸ್ ಸಿಲಿಂಡರ್ ಅಕೌಂಟಿನೊಂದಿಗೆ ಅಪ್ಡೇಟ್ ಮಾಡಿಕೊಳ್ಳೇಬೇಕು ಅಂತ ಹೇಳಿ ಗೌರ್ಮೆಂಟು ಆದೇಶವನ್ನು ಹೊರಡಿಸಿದೆ. ಹಾಗಾಗಿ ಇನ್ನು ಯಾರೆಲ್ಲ ಈ ಒಂದು KYCಯನ್ನು ಅಪ್ಡೇಟ್ ಮಾಡಿಕೊಳ್ಳಿಲ್ಲ ನೋಡಿ, ಒಂದು ವೇಳೆ ಆಧಾರ್ ಕಾರ್ಡನ್ನು ಅಪ್ಡೇಟ್ ಮಾಡಿಕೊಳ್ಳಿಲ್ಲ ಅಂತ ಹೇಳಿದರೆ ಏನಾಗುತ್ತೆ ಅಂತ ಹೇಳಿದರೆ, ನಿಮಗೆ ಇವಾಗಲೇ ಸಬ್ಸಿಡಿ ಸಿಗ್ತಾ ಇದೆ ನೋಡಿ, ಆ ಒಂದು ಸಬ್ಸಿಡಿ ಏನಿದೆ ಇನ್ನು ಮುಂದೆ ಸಿಗೋದಿಲ್ಲ. ಹಾಗಾಗಿ ನಿಮಗೆ ಸಬ್ಸಿಡಿ ಸಿಗಬೇಕಾದ್ರೆ ಈ ಒಂದು KYC ಅಂತ ಹೇಳಿದರೆ ನಿಮ್ಮ ಒಂದು ಆಧಾರ್ ಕಾರ್ಡನ್ನು ಖಂಡಿತವಾಗಿ ನೀವು ಗ್ಯಾಸ್ ಸಿಲಿಂಡರ್ ಅಕೌಂಟಿನ ಜೊತೆಗೆ ಲಿಂಕನ್ನು ಮಾಡಿಕೊಳ್ಳಿ. ಈ ಒಂದು KYCಯನ್ನು ಅಂತ ಹೇಳಿದ್ರೆ ಆಧಾರ್ ಕಾರ್ಡನ್ನು ನಾವು ಯಾಕೆ ಅಪ್ಡೇಟ್ ಮಾಡಬೇಕಂತ ಹೇಳಿದ್ರೆ, ಒಂದು ಮನೆಗೆ ಇಲ್ಲಿ ಒಂದು ಅಕೌಂಟಿನ ಹಾಗೆ ಇಲ್ಲಿ ನಮಗೆ ಗ್ಯಾಸ್ ಸಿಲಿಂಡರನ್ನು ಕೊಡ್ತಾರೆ. ಇಲ್ಲಿ ಸಾಕಷ್ಟು ಜನರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಎರಡೆರಡು ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಅಂದ್ರೆ ಡಬಲ್ ಗ್ಯಾಸನ್ನು ಪಡ್ಕೊಳ್ತಾ ಇದ್ರು. ಆ ಒಂದು ಗ್ಯಾಸನ್ನ ತಮ್ಮ ಕಮರ್ಷಿಯಲ್ ಪರ್ಪಸ್ಸಿಗೋಸ್ಕರ ಅಂತ ಹೇಳಿದ್ರೆ ತಮ್ಮ ಒಂದು ವ್ಯಾಪಾರದ ಉದ್ದೇಶಕ್ಕೋಸ್ಕರ ಬಳಸ್ಕೊಳ್ತಾ ಇದ್ರು. ಹಾಗಾಗಿ ಇಲ್ಲಿ ಹೆವಿ ಲಾಸ್ ಆಗ್ಲಿಕ್ಕೆ ಶುರುವಾಗಿತ್ತು. ಈ ಒಂದು ಉದ್ದೇಶದಿಂದ ಇಲ್ಲಿ ಯಾವುದೇ ರೀತಿಯಲ್ಲಿ ಕೂಡ ಜನರು ಮಿಸ್ಯೂಸ್ ಮಾಡ್ಕೊಳ್ಬಾರ್ದು ಅಂತ ಹೇಳಿ ಈ ಒಂದು ಆಧಾರ್ ಕಾರ್ಡನ್ನು ನಾವು ಖಂಡಿತವಾಗಿ ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಗೌರ್ಮೆಂಟ್ ಇಲ್ಲಿ ಕಂಪಲ್ಸರಿಯಾಗಿ ಇವಾಗ ರೂಲ್ಸ್ ಮಾಡಿದೆ. ನೀವು ಒಂದು ವೇಳೆ ಇನ್ನೂ ಕೂಡ ಅಪ್ಡೇಟ್ ಮಾರ್ಚ್ 31ರ ಒಳಗಡೆ ಮಾಡಿಕೊಂಡ್ರೆ ನಿಮಗೆ ಮುಂದೆ ಸಬ್ಸಿಡಿ ಸಿಗುತ್ತೆ. ಮಾಡಿಕೊಳ್ಳಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗಿ ನಿಮಗೆ ಸಬ್ಸಿಡಿಯ ಹಣ ಬರೋದಿಲ್ಲ. ವೀಕ್ಷಕರೇ, ಇನ್ನು ನೀವು ಯಾರೆಲ್ಲ ಈ ಒಂದು ಅಪ್ಡೇಟ್ ಅನ್ನ ಮಾಡಲಿಲ್ಲ ನೋಡಿ, ಖಂಡಿತ ನಿಮ್ಮ ಆಧಾರ್ ಕಾರ್ಡನ್ನು ನಿಮ್ಮ ಒಂದು ಗ್ಯಾಸ್ ಸಿಲಿಂಡರ್ ಅಕೌಂಟಿನೊಂದಿಗೆ ಅಪ್ಡೇಟ್ ಮಾಡಿಕೊಳ್ಳಿ. ಹಾಗೆ ಈ ಒಂದು ಸಬ್ಸಿಡಿ ಹಣ ನಿಮಗೆ ಸಿಗುತ್ತಲ್ಲ, ಅದನ್ನು ಖಂಡಿತವಾಗಿ ಕಳ್ಕೊಳ್ಬೇಡಿ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಪ್ರೀತಿಯಿಂದ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದ.